ನಾನೀಗ ಬೆಳಗ್ಗೆ ಎದ್ದು ಕೆಲಸಗಾರಿಗೆಲ್ಲ ತಿಂಡಿಯೆಲ್ಲ ಮಾಡಿಟ್ಟು ಈಗ ನಮ್ಮ ತೋಟಕ್ಕೆ ಬಂದಿದೆ. ನೋಡಿ, ಇದು ನಮ್ಮ ಮನೆಯಿಂದ 2 ಕಿಲೋಮೀಟರ್ ದೂರದಲ್ಲಿ ಇರುವುದು. ಇಲ್ಲಿ ತೋಟಕ್ಕೆ ಬಂದಿದೆ. ಇಲ್ಲಿ ನೀರು ಹಾಯಿಸೋದು ಎಲ್ಲ ಕೆಲಸ. ಈಗ ಟ್ರಿಪ್ಪಲ್ಲೆಲ್ಲ ನೀರು ಬಿಡುವುದಿಲ್ಲ, ಈಗ ಇದನ್ನು ಒಮ್ಮೆ ಹಾಕಿ ಬಿಡುವ ಅಂತ. ನೋಡಿ, ಹಾಳೆ ಎಲ್ಲ ಎಷ್ಟು ದೊಡ್ಡ ದೊಡ್ಡದಿದೆ. ಚುಕ್ಕಿ ರೋಗ ಅಂತ ಇದಕ್ಕೆ ಬಂದಿದೆ ಸ್ವಲ್ಪ ಸ್ವಲ್ಪ. ಆ ಕಡೆ ಈ ಕಡೆ ರಬ್ಬರು, ನಡುವಿನಲ್ಲಿ ನಮ್ಮ ತೋಟ. ರಬ್ಬರ್ ಸಸಿ ಕೂಡ ಇದೆ ಇದು. ಆ ಕಡೆ ಈ ಕಡೆ ನಮ್ಮದು ಮಧ್ಯದಲ್ಲಿ.